Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ತೆ. ಇವತ್ತೊಂದು ದಿವಸ ನಮ್ಮ RDPR SC ST ಅಧಿಕಾರಿಗಳ ಮತ್ತು ನೌಕರರ ಕಲ್ಯಾಣ ಸಂಘದ ವತಿಯಿಂದ ಈ ತಾಲೂಕು ಸಮಿತಿ ರಚನೆಗಾಗಿ ಸಭೆಯನ್ನು ಕರೆದಿದ್ದು, ಈ ಒಂದು ಸಭೆಯಲ್ಲಿ ತಾಲೂಕು ಸಮಿತಿಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿರ್ತೀವಿ. ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಹೊಸದಾಗಿ ಆಯ್ಕೆಯಾಗುವಂಥ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಮತ್ತು ರಾಜ್ಯ ಸಂಘದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಈ ದಿನ ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ತಳಮಟ್ಟದ ನೌಕರನಿಂದ ಹಿಡಿದು ಸೆಕ್ರೆಟರಿಯೇಟ್ವರೆಗೂ ಒಂದು RDPR ನೌಕರರ ಸಂಘವನ್ನು ಕಟ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ಸಂಘ ರಚನೆ ಆಗಿದ್ದು, ಅದರ ಅಂಗಸಂಸ್ಥೆಗಳಾಗಿರ್ತಕ್ಕಂಥ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಈಗ ರಚನೆ ಆಗ್ತಾ ಇದೆ. ಆದಾಗ್ಯೂ ಮುಳಬಾಗಿಲು ಒಂದು ತಾಲೂಕಿನಲ್ಲಿ RDPR ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಂಘದ ಪರಿಶಿಷ್ಟ ಸಂಘ, ಸಾರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ RDPR ನೌಕರರ ಒಂದು ಸಂಘವನ್ನು ತಾಲೂಕು ಸಂಘ ಕಟ್ಟಿದ್ದಾರೆ. ಆ ತಾಲೂಕು ಸಂಘದ ಪದಾಧಿಕಾರಿಗಳ ನೇಮಕ ಇವತ್ತಾಗಿತ್ತು. ಸೊ ಏನು ನೀವು ಪದಾಧಿಕಾರಿಗಳಾಗಿದ್ದೀರಾ, ನಿಮಗೆ ಶುಭ ಕಾಮನೆಗಳನ್ನು ತಿಳಿಸ್ತೇನೆ. ಸೊ ನ್ಯಾಯಯುತವಾದಂತಹ ಬೇಡಿಕೆಗಳನ್ನು, ನ್ಯಾಯಯುತವಾದಂತಹ ನಮಗೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಇಲಾಖೆಯಲ್ಲಿ ಮತ್ತು ಸರ್ಕಾರದ ಮುಖಾಂತರ ನಾವು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ನಾವು ನ್ಯಾಯಯುತವಾಗಿ ಹೋರಾಟಗಳನ್ನು ಮಾಡುವ ಸಲುವಾಗಿ ಇವತ್ತು ರಚನೆ ಆಗಿರ್ತಕ್ಕಂಥ ಒಂದು ಸಂಘದ ತಾಲೂಕು ಘಟಕಕ್ಕೆ ನಿಮ್ಗೆಲ್ರಿಗೂ ಶುಭವಾಗಲಿ, ನಿಮ್ಮ ಜೊತೆ ಎಲ್ಲರೂ ನಾವೆಲ್ಲರೂ ಇರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸುತ್ತಾ, ಮತ್ತೊಮ್ಮೆ ನಿಮಗೆ ಶುಭವಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಿಳಿಸ್ತೇನೆ.